ಭಾನುವಾರ 2ನೇ ತಾರೀಕು ವಸಂತ ಪಂಚಮಿ ಬಂದಿದೆ. ಸಾಕ್ಷಾತ್ ಸರಸ್ವತಿಯ ಜನ್ಮದಿನವಾಗಿದೆ. ವಿದ್ಯಾ ಏಳಿಗೆಗಾಗಿ ಯಾವ ರೀತಿ ಸಂಕಲ್ಪ ಮಾಡಿಕೊಳ್ಳಬೇಕು, ಉದ್ಯೋಗ, ವ್ಯಾಪಾರ, ಮಾನಸಿಕ ನೆಮ್ಮದಿಗೆ, ಉತ್ತಮ ಆರೋಗ್ಯಕ್ಕೆ ಸರಸ್ವತಿ ಮಾತೆಯನ್ನು ಯಾವ ರೀತಿ ಪೂಜಿಸಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಳ್ಳೋಣ ಬನ್ನಿ. ತಾಯಂದಿರೇ ಹಾಗೂ ಹಿರಿಯರೇ, ತಮ್ಮ ಪಾದಕಮಲಗಳಿಗೆ ನಮಿಸುತ್ತಾ ದಯವಿಟ್ಟು ಬದುಕಿನ ದಾರಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಮಾಘ ಮಾಸ ಶುಕ್ಲ ಪಕ್ಷದಲ್ಲಿ ಬರುವ panchami ತಿಥಿಯನ್ನು ವಸಂತ ಪಂಚಮಿ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಈ ದಿನ ಸೂರ್ಯ ಉದಯಕ್ಕೂ ಮುಂಚೆ ಎದ್ದು ಮನೆಯನ್ನು ಶುಚಿಗೊಳಿಸಿ ಮನೆಯ ಮುಂದೆ ರಂಗೋಲಿ ಹಾಕಬೇಕು. ಇಡೀ ದಿನ ಬಿಳಿ ಬಣ್ಣವನ್ನು ಪಾಲಿಸಬೇಕು. ದೇವರ ಕೋಣೆಯಲ್ಲಿ ಪೀಠ ಅಥವಾ ಒಂದು ಮಣೆಯ ಮೇಲೆ ಬಿಳಿ ಬಣ್ಣದ ವಸ್ತ್ರವನ್ನು ಹಾಸಿ ಅದಕ್ಕೆ ಅರಿಶಿನ ಕುಂಕುಮದ ಬೊಟ್ಟನ್ನು ಇಟ್ಟು ಸ್ವಲ್ಪ ಅಕ್ಷತೆ ಹಾಗೂ ಪುಷ್ಪವನ್ನು ಇಟ್ಟು ಅದರ ಮೇಲೆ ಸರಸ್ವತಿ ದೇವಿಯ ಫೋಟೋವನ್ನು ಅಥವಾ ವಿಗ್ರಹವನ್ನು ಇಡಬೇಕು. ದೇವಿಗೂ ಕೂಡ ಗಂಧ, ಕುಂಕುಮ, ಅರಿಶಿನದ ಬೊಟ್ಟನ್ನು ಇಟ್ಟು ಅಲಂಕಾರವನ್ನು ಮಾಡಬೇಕು. ಸರಸ್ವತಿ ದೇವಿಯ ಬಿಳಿ ಬಟ್ಟೆಯಿಂದ ಸದಾ ಲಕ್ಷಣವಾಗಿ ಕಾಣುತ್ತಿರುತ್ತಾಳೆ. ಹಾಗಾಗಿ ಬಿಳಿ ಬಣ್ಣದ ಹೂವುಗಳಿಂದ ಅಲಂಕರಿಸಬೇಕು. ಸರಸ್ವತಿ ದೇವಿಯ ಅನುಗ್ರಹಕ್ಕೆ ದೀಪಕ್ಕೆ 9 ಬತ್ತಿಗಳನ್ನು ಬಿಡಿ ಬಿಡಿಯಾಗಿ ಇಟ್ಟು ತುಪ್ಪವನ್ನು ಹಾಕಿ ದೀಪ ಹಚ್ಚಿ ದೀಪಾರಾಧನೆ ಮಾಡಬೇಕು. ಈ ವಿಶೇಷ ದೀಪಾರಾಧನೆಯಿಂದ ಸರಸ್ವತಿ ದೇವಿಯ ಅನುಗ್ರಹ ಸಂಪೂರ್ಣವಾಗಿ ದೊರೆಯುತ್ತದೆ. ಬಿಳಿ ಬಣ್ಣದ ಹೂಗಳನ್ನು ಒಂದೊಂದೇ ಸರಸ್ವತಿ ದೇವಿಯ ಪಾದಕ್ಕೆ ಅರ್ಪಿಸುತ್ತಾ ಓಂ ಹ್ರೀಂ ಸರಸ್ವತಿಯೇ ನಮಃ ಎಂದು 21 ಬಾರಿ ಹೇಳಬೇಕು. ಓಂ ಐಂ ನಮಃ ಎಂದು ಮನೆಯ ಯಜಮಾನ ಮತ್ತು ಮಕ್ಕಳು 21 ಬಾರಿ ಹೇಳಬೇಕು. ಸರಸ್ವತಿ ದೇವಿಗೆ ಬಿಳಿ ಬಣ್ಣದ ನೈವೇದ್ಯಗಳನ್ನು ಅರ್ಪಿಸಬೇಕು. ಉದಾಹರಣೆಗೆ ಹಾಲು, ಕಲ್ಲು ಸಕ್ಕರೆ, ಮೊಸರು, ಬೆಣ್ಣೆ, ಕಾಯಿ ಹೀಗೆ ನೈವೇದ್ಯಗಳನ್ನು ಅರ್ಪಿಸಬಹುದು. ಹಾಲಿನ ಪಾಯಸವನ್ನು ಇಡಬಹುದು. ವಿವಿಧ ಫಲಗಳನ್ನು ನೈವೇದ್ಯವನ್ನು ಸರಸ್ವತಿ ದೇವಿಗೆ ಅತ್ಯಂತ ಪ್ರಿಯವಾದ ಕಬ್ಬಿನ ಹಾಲು, ಜೇನುತುಪ್ಪವನ್ನು ತಪ್ಪದೇ ಅರ್ಪಿಸಬೇಕು.
ನಿಮ್ಮ ಕೋರಿಕೆ ಮತ್ತು ಕಷ್ಟಗಳನ್ನು ಸರಸ್ವತಿ ದೇವಿ ಮುಂದೆ ಕುಳಿತು ಧ್ಯಾನ ಮಾಡುತ್ತಾ ಹೇಳಿಕೊಳ್ಳಬೇಕು. ನಿಮ್ಮ ಇಷ್ಟಾರ್ಥಗಳು ಶೀಘ್ರವಾಗಿ ಈಡೇರುತ್ತವೆ. ಹಾಗಾಗಿ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆಯಲು ಸಂಕಲ್ಪ ಮಾಡಿಕೊಂಡಿದ್ದರೆ, ಉದ್ಯೋಗಕ್ಕಾಗಿ ವಿವಿಧ ಪರೀಕ್ಷೆಗಳನ್ನು ಬರೆಯುತ್ತಾ ಇದ್ದರೆ, ಈ ದಿನ ಸರಸ್ವತಿ ಕವಚವನ್ನು ಹೇಳಿದರೆ ಅಥವಾ ಕೇಳಿದರೆ ಉತ್ತಮ ಅಂಕ ಹಾಗೂ ಉದ್ಯೋಗ ದೊರೆಯುತ್ತದೆ. ನೆನಪಿನ ಶಕ್ತಿ ವೃದ್ಧಿಯಾಗುತ್ತದೆ. ಸರಸ್ವತಿ ದೇವಿಯ ವಿಶೇಷ ಅನುಗ್ರಹದಿಂದ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಸರಸ್ವತಿ ದೇವಿಯ ದ್ವಾದಶ ನಾಮ ಸ್ತೋತ್ರವನ್ನು ಕೇಳಬಹುದು. ಇನ್ನು ಮಕ್ಕಳು ಹೇಳಿದ ಮಾತನ್ನು ಕೇಳುತ್ತಾ ಇಲ್ಲ, ಹಠ ಮಾಡುತ್ತಿದ್ದಾರೆ, ಓದಿನ ಕಡೆ ಆಸಕ್ತಿ ತೋರುತ್ತಿಲ್ಲ ಎನ್ನುವುದು ಪ್ರತಿ ಮನೆಯಲ್ಲಿಯ ಮಕ್ಕಳು ಇರುವ ಮನೆಯಲ್ಲಿಯೂ ಕೂಡ ದೊಡ್ಡ ಸಮಸ್ಯೆಯಾಗಿದೆ. ಅಂಥವರು ಪೋಷಕರು ಒಂದು ಲೋಟ ನೀರಿನಿಂದ ಈ ವಿಧವಾಗಿ ಸಂಕಲ್ಪ ಮಾಡಿಕೊಳ್ಳಬೇಕು. ಮಕ್ಕಳ ಪರವಾಗಿ ಒಂದು ಲೋಟದಲ್ಲಿ ನೀರನ್ನು ತುಂಬಿಸಿ ಅದನ್ನು ಎಡಗೈಯಲ್ಲಿ ಹಿಡಿದು ಬಲಗೈಯಿಂದ ಲೋಟದ ಮೇಲೆ ಹೆಬ್ಬೆರಳು ಒಂದನ್ನು ಬಿಟ್ಟು ಉಳಿದ 4 ಬೆರಳುಗಳಿಂದ ಮುಚ್ಚಬೇಕು. ತದನಂತರ ಓಂ ಐಂ ವಾಣಿ ಸ್ವಾಹ ಎಂದು 108 ಬಾರಿ ಹೇಳಿಕೊಳ್ಳಬೇಕು. ಆ ಲೋಟದ ನೀರಿಗೆ ಈ ವಿಧವಾಗಿ ಅಭಿಮಂತ್ರಿಸಬೇಕು. ನಂತರ ಈ ನೀರನ್ನು ನಿಮ್ಮ ಮಕ್ಕಳಿಗೆ ಕುಡಿಸಬೇಕು. 2 ಅಥವಾ 3 ಮಕ್ಕಳಿದ್ದರೆ ಸ್ವಲ್ಪ ಸ್ವಲ್ಪ ನೀರನ್ನು ಎಲ್ಲರಿಗೂ ಕುಡಿಯಲು ಕೊಡಿ. ಹೀಗೆ ಮಾಡುವುದರಿಂದ ಮಕ್ಕಳು ಸರಿ ದಾರಿಗೆ ಬರುತ್ತಾರೆ. ನೀವು ಹೇಳಿದ ಮಾತುಗಳು ಕೇಳಲು ಆರಂಭಿಸುತ್ತಾರೆ. ಸರಸ್ವತಿ ದೇವಿಯ ಅನುಗ್ರಹದಿಂದ ವಿದ್ಯೆಯ ಕಡೆಗೆ ಗಮನ ಹೆಚ್ಚಾಗಿ ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ. ಹಠವೂ ಕೂಡ ಕಡಿಮೆಯಾಗುತ್ತದೆ. ಒಂದು ವರ್ಷದ ಒಳಗೆ ಯಶಸ್ಸು ಸಾಧನೆಯನ್ನು ಮಾಡುತ್ತಾರೆ. ಹಾಗೆಯೇ ಮಕ್ಕಳ ಬದಲು ಬಳಸುವಂತಹ ಪೆನ್ನು, ಪುಸ್ತಕಗಳನ್ನು ಇಟ್ಟು ಪೂಜಿಸಿ. ಉದ್ಯೋಗ, ವ್ಯಾಪಾರ, ಆರೋಗ್ಯ, ಕುಟುಂಬ ಜೀವನದಲ್ಲಿ ಸುಖವನ್ನು ಕಾಣಲು ಬಿಳಿ ಬಟ್ಟೆಯನ್ನು ಈ ದಿನ ಪಾಲಿಸುತ್ತಾ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿಕೊಳ್ಳಬೇಕು. ಈ ದಿನ ಮಕ್ಕಳ ಅಕ್ಷರಾಭ್ಯಾಸ ಮಾಡಿಸಿದರೆ ತುಂಬ ಒಳ್ಳೆಯದು. ಈ ದಿನ ರಾಮನು ಶಬರಿಗೆ ದರ್ಶನ ನೀಡಿದ ಪುಣ್ಯ ದಿನವಾಗಿದೆ. ಗಂಗಾದೇವಿಯು ಭೂಮಿಗೆ ಬಂದು ದಿನವಿದು ಎಂದು ಪುರಾಣದಲ್ಲಿ ಉಲ್ಲೇಖವಾಗಿದೆ. ಆದ್ದರಿಂದ ಈ ದಿನ ನದಿಯಲ್ಲಿ ಸ್ನಾನ ಮಾಡಿ ಈ ದಿನ ನದಿಯಲ್ಲಿ ಸ್ನಾನ ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ತಾಯಂದಿರೇ, ತಾವುಗಳು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಮನೆಯ ಏಳಿಗೆಗಾಗಿ, ದುಡ್ಡಿನ ಒಂದು ಸಮಸ್ಯೆ ಬಗೆಹರುವುದಕ್ಕಾಗಿ, ಆರೋಗ್ಯಕ್ಕಾಗಿ ಈ ವಿಧವಾಗಿ ಪೂಜೆ ಮಾಡಬೇಕು. ಧನ್ಯವಾದಗಳು.